ಹಲೋ, ನಮಸ್ಕಾರ ನನ್ನ ಪ್ರಿಯದರ್ಶನಕಾರರಲ್ಲಿ. ಸದಾ ಯೌವ್ವನವಾಗಿರಲು ನಾವು ಹೇಗೆ ಜೀವನ ಶೈಲಿಯನ್ನು ರೂಪಿಸಬಹುದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಚರ್ಚಿಸೋಣ. ನೀವು ದೈನಂದಿನ ಚಟುವಟಿಕೆಗಳಲ್ಲಿ ಕೇವಲ ಸಣ್ಣ ತಿರುವುಗಳನ್ನು ಮಾಡಿದರೆ ನಿಮ್ಮ ದೇಹ ಮತ್ತು ಮನಸ್ಸು ಹೇಗೆ ಆರೋಗ್ಯವಂತವಾಗಿರುತ್ತದೋ ಅದನ್ನು ನಾವು ನೋಡೋಣ. ಈ ವಿಡಿಯೋ ನಿಮ್ಮನ್ನು ಪ್ರೇರೇಪಿಸುವಂತೆ ಇರಲಿ. ಆದ್ದರಿಂದ ಇವತ್ತಿನ ವಿಷಯವನ್ನು ಪ್ರಾರಂಭಿಸೋಣ. ಸದಾ ಯೌವ್ವನವಾಗಿರಲು, ಯುವರಾಗಿರಲು ದೈನಂದಿನ ಜೀವನದಲ್ಲಿ ಕೆಲವು ಆರೋಗ್ಯಕರ ಚಟುವಟಿಕೆಗಳನ್ನು ಅಳವಡಿಸಿಕೊಳ್ಳುವುದು ಅಗತ್ಯ. ಇದಕ್ಕಾಗಿ ಕೆಲವೊಂದು ಪ್ರಮುಖ ಸಲಹೆಗಳು ಇಲ್ಲಿವೆ. 1. ಆಹಾರದಲ್ಲಿ ಸಮತೋಲನ ಕಾಪಾಡಿ. ಆರೋಗ್ಯಕರ ಆಹಾರ ಸೇವಿಸಿ. ಹಣ್ಣು, ತರಕಾರಿ, ಶುದ್ಧ ಪ್ರೋಟೀನ್, ಒಮೆಗಾ ವ್ಯವಕಲನ 3 ಕೊಬ್ಬು. ಪ್ರಕ್ರಿಯಾಜಾತ ಪ್ರೊಸೆಸ್ಡ್ ಆಹಾರ, ಅಧಿಕ ಸಕ್ಕರೆ ಮತ್ತು ಜಂಕ್ ಫುಡ್ ತಪ್ಪಿಸಿ. ಹೆಚ್ಚಿನ ನೀರು ಕುಡಿಯಿರಿ, ದೇಹ ಹೈಡ್ರೇಟೆಡ್ ಆಗಿರಲಿ. 2. ವ್ಯಾಯಾಮ ಮತ್ತು ದೇಹದ ಚುರುಕುತನ. ದಿನಕ್ಕೆ ಕನಿಷ್ಠ 30 ನಿಮಿಷ ವ್ಯಾಯಾಮ, ಯೋಗ, ಜಾಗಿಂಗ್, ವಾಕಿಂಗ್ ಮಾಡಿ. ತೂಕ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ, ದೇಹ ಸೊರಗದಂತೆ ನೋಡಿಕೊಳ್ಳಿ. ತಂತ್ರಜ್ಞಾನದ ಬಳಕೆ ಕಡಿಮೆ ಮಾಡಿ, ಆಕ್ಟಿವ್ ಆಗಿರಿ. 3. ಮಾನಸಿಕ ಶಾಂತಿ ಮತ್ತು ಒತ್ತಡ ನಿರ್ವಹಣೆ. ಯೋಗ, ಪ್ರಾಣಾಯಾಮ, ಧ್ಯಾನ, ಮೆಡಿಟೇಷನ್ ಮಾಡುವುದು ಉತ್ತಮ. ಹೆಚ್ಚು ನಗು, ಸಂತೋಷದ ಜೀವನ ಶೈಲಿ ಆಯ್ಕೆ ಮಾಡಿಕೊಳ್ಳಿ. ಉತ್ತಮ ನಿದ್ರೆ ಪಡೆಯಿರಿ, 7-8 ಗಂಟೆ. 4. ಚರ್ಮದ ಆರೈಕೆ. ಸೂರ್ಯನ ಹಾನಿಕಾರಕ ಕಿರಣಗಳಿಂದ ತೊಂದರೆ ತಪ್ಪಿಸಿಕೊಳ್ಳಲು ಸನ್ಸ್ಕ್ರೀನ್ ಬಳಸಿ. ನೈಸರ್ಗಿಕ ಮೊಗದ ಮುಖ ಪ್ಯಾಕ್ಗಳು, ಸೀರಂಗಳು ಬಳಸಿ. ಚರ್ಮ ತೇವಾಂಶಯುಕ್ತವಾಗಿಡಲು ನೀರು ಕುಡಿಯಿರಿ. 5. ಸಂಬಂಧಗಳು ಆರೋಗ್ಯಕರವಾಗಿರಲಿ. ಪ್ರೀತಿಯ ಸಂಬಂಧಗಳನ್ನಾಳಿ, ಸ್ನೇಹಿತರೊಂದಿಗೆ ಸಮಯ ಕಳೆಯಿರಿ. ನಕಾರಾತ್ಮಕತೆ, ಅಸೂಯೆ ಮತ್ತು ತೊಂದರೆ ನೀಡುವ ಜನರಿಂದ ದೂರವಿರಿ. ಹೊಸದನ್ನು ಕಲಿಯುವುದು, ಉತ್ಸಾಹದ ಬದುಕು ಬದುಕುವುದು ಚೈತನ್ಯ ಕೊಡುತ್ತದೆ. 6. ಚಿಂತನೆ ಯುವವಾಗಿರಲಿ. ಹೊಸ ಕೌಶಲ್ಯಗಳನ್ನು ಕಲಿಯಿರಿ, ಓದುವುದು, ಹೊಸ ಅನುಭವಗಳನ್ನು ಪಡೆಯುವುದು ಮುಂದುವರಿಸಿ. ಮನಸ್ಸಿಗೆ ಸಂತೋಷ ಕೊಡುವ ಸಂಗತಿಗಳನ್ನು ಮಾಡಿ. 7. ಹಾನಿಕಾರಕ ಅಭ್ಯಾಸಗಳಿಂದ ದೂರವಿರಿ. ಧೂಮಪಾನ, ಮದ್ಯಪಾನ, ಡ್ರಗ್ಸ್ ಮುಂತಾದ ವಿಷಕಾರಿ ಪದಾರ್ಥಗಳನ್ನು ಸಂಪೂರ್ಣವಾಗಿ ಬಿಟ್ಟುಬಿಡಿ. ಹೆಚ್ಚು ರಾತ್ರಿಯವರೆಗೆ ಜಾಗೃತವಾಗಬೇಡಿ, ಹೆಚ್ಚು ಮೊಬೈಲ್ ಅಥವಾ ಕಂಪ್ಯೂಟರ್ ಬಳಕೆ ಕಡಿಮೆ ಮಾಡಿ. ಇವುಗಳನ್ನು ಪಾಲಿಸಿದರೆ ದೀರ್ಘಕಾಲ ಯುವರಾಗಿಯೇ ಕಾಣಲು ಮತ್ತು ಆರೋಗ್ಯದಿಂದಿರಲು ಸಾಧ್ಯ. ಹೇಗಿದೆ ಈ ಸಲಹೆಗಳು ನಿಮ್ಮ ಜೀವನದಲ್ಲಿ ಹೇಗೆ ಅನ್ವಯಿಸುತ್ತವೆ ಎಂಬುದನ್ನು ನನಗೆ ಕಮೆಂಟ್ಸ್ನಲ್ಲಿ ಹಂಚಿಕೊಳ್ಳಿ. ಎಷ್ಟೊಂದು ಆರೋಗ್ಯಕರ ಹಾಗೂ ಚೈತನ್ಯವಂತವಾದ ಜೀವನಕ್ಕೆ ನೀವು ಅರ್ಹರಾಗಿರುವಿರಿ. ಇನ್ನಷ್ಟು ಪ್ರೇರಣಾದಾಯಕ ವಿಷಯಗಳಿಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. ನೀವು ಬಹುದೂರ ಚಲಿಸಲು ಸಿದ್ಧವಾಗಿದ್ದೀರಾ? ಆಗ ನನ್ನ ಜೊತೆ ಇಲ್ಲಿ ಉಳಿದು ಇನ್ನಷ್ಟು ಉತ್ತಮ ಜೀವನದ ಕಡೆ ಸಾಗೋಣ. ವಿಡಿಯೋ ನೆಚ್ಚಿದರೆ ಲೈಕ್ ಮಾಡಿ ಮತ್ತು ಹಂಚಿಕೊಳ್ಳಿ. ನಿಮಗೆ ಬಹುಮಾನವಾಗಿರಲಿ.